ನಮಸ್ಕಾರ, AravathNalku ಚಾನೆಲ್ಗೆ ಸ್ವಾಗತ. ಮನಿ ಮ್ಯಾಟರ್ಸ್ ವಿಭಾಗದಲ್ಲಿ ಇವತ್ತು ನಮ್ ಜೊತೆ ಯುವರಾಜ ಸರ್ ಅವರಿದ್ದಾರೆ. ಸರ್, ಶೋಗೆ ಸ್ವಾಗತ.
ನಮಸ್ಕಾರ, thank you.
March ಬಂತು ಅಂದ್ರೆ ಟ್ಯಾಕ್ಸ್ ದೇ ಯೋಚನೆ, ಎಲ್ಲಿ ದುಡ್ಡು ಉಳಿಸ್ಬೋದು, ಎಲ್ಲಿ ತೆರಿಗೆ ವಿನಾಯಿತಿ ಸಿಗುತ್ತೆ ಅಂತ ನಾವು ಒದ್ದಾಡ್ತೀವಿ. ಜೊತೆಗೆ ಆದಾಯ ತೆರಿಗೆ ಪುರಾವೆ ಅಥವಾ ಪ್ರೂಫ್ನ ಸಬ್ಮಿಟ್ ಕೂಡ ಮಾಡಬೇಕು. ಇದ್ರ ಜೊತೆ ಇನ್ನೊಂದು ಕನ್ಫ್ಯೂಷನ್, ಹೊಸ ತೆರಿಗೆ ಪದ್ಧತಿ ಮತ್ತು ಹಳೆ ತೆರಿಗೆ ಪದ್ಧತಿ ಅಂದ್ರೆ old tax regime ಮತ್ತು ನ್ಯೂ ಟ್ಯಾಕ್ಸ್ ರೆಜಿಮೆ, ಇದರಲ್ಲಿ ನನ್ಗೆ ಯಾವ್ದು ಸರಿ ಅಂತ. ಸರ್, ಸ್ವಲ್ಪ ನಮ್ಮ ವೀಕ್ಷಕರಿಗೆ ಈ ಗೊಂದಲದಿಂದ ಪಾರ್ ಮಾಡಿ ಪ್ಲೀಸ್. ನಮ್ಮ ಮೊದಲನೇ ಪ್ರಶ್ನೆ, ಹೊಸ ತೆರಿಗೆ ಪದ್ಧತಿ ಮತ್ತು ಹಳೆ ತೆರಿಗೆ ಪದ್ಧತಿ ಏನ್ ಡಿಫ್ರೆನ್ಸ್?
Thank you Chandan. ನಾನು ಅಗತ್ಯವಾಗಿ ಇದ್ರ ಬಗ್ಗೆ ತಿಳಿಸ್ಕೊಡೋಣ. ಮುಖ್ಯವಾಗಿ ಎಲ್ಲರ ಕನ್ಫ್ಯೂಷನ್ ಇದೆ, ನ್ಯೂ ಟ್ಯಾಕ್ಸ್ ರೆಜಿಮ್ ಮತ್ತೆ old tax regime ಬಗ್ಗೆ ಡಿಫ್ರೆನ್ಸ್ ಏನಿದೆ ಅಂತ ಹೇಳಿ. 2020ನೇ ಬಜೆಟ್ನಲ್ಲಿ ನಾವು ಫೈನಾನ್ಸ್ ಮಿನಿಸ್ಟರ್ ನ್ಯೂ ಟ್ಯಾಕ್ಸ್ ರೆಜಿಮ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಅದರಲ್ಲಿ ಕೆಲವೊಂದು ಚೇಂಜಸ್ ತಂದಿದ್ದಾರೆ. ಮೊದಲೆಲ್ಲ ಏನಾಗಿತ್ತು, ಸುಮಾರು ಡಿಡಕ್ಷನ್ಸ್ ಎಲ್ಲ ಬರ್ತಾ ಇತ್ತು. ಈಗ ಓಲ್ಡ್ ಟ್ಯಾಕ್ಸ್ ರೆಜಿಮಲ್ಲಿ ಎಷ್ಟಾಗೆಲ್ಲ ಅದು ಟ್ಯಾಕ್ಸ್ ಸೇವಿಂಗ್ ಮಾಡೋದೆಲ್ಲ ಇತ್ತು. ಎಲ್ಲ ಸೆಕ್ಷನ್, ತುಂಬಾ ಸೆಕ್ಷನ್ಸ್ಗಳಲ್ಲಿ ಟ್ಯಾಕ್ಸ್ ಸೇವಿಂಗ್ ಮಾಡೋಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಯಿತು, ಇನ್ಶೂರೆನ್ಸ್ ಇರ್ಬೋದು, ಅದಕ್ಕೋಸ್ಕರನ ಬೇರೆ ಮಾಡ್ತಾ ಇದ್ರು. ಅದು ಒಂದು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ, ಸೇವಿಂಗ್ಸ್ ಮಾಡೋದಕ್ಕೆ ಒಂದು ಅವಕಾಶ ಕೊಡ್ತಾ ಇತ್ತು. ಆದ್ರೆ ಅದನ್ನ ಇವಾಗ ಹೊಸದಾಗಿ ಒಂದು ಹೊಸ ರೆಜ್ಯೂಮ್ ಮಾಡಿರೋದ್ರಿಂದ ಏನಾಗುತ್ತೆ, ಅದನ್ನ ಸಿಂಪ್ಲಿಫೈ ಮಾಡೋದು, ತುಂಬಾ ಕಾಂಪ್ಲಿಕೇಟೆಡ್ ಇದನ್ನ ಸ್ವಲ್ಪ ಸಿಂಪ್ಲಿಫೈ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ಎಲ್ಲ ಅದ್ರಲ್ಲಿ ಹೊಸ ಟ್ಯಾಕ್ಸ್ ರೆಜಿಮ್ ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಎಲ್ಲ ಡಿಡಕ್ಷನ್ಸ್ ಏನಿತ್ತಲ್ಲ ಮೊದಲೇನು ಓಲ್ಡ್ ಟ್ಯಾಕ್ಸ್ ರೆಜಿಮ್ ಅಲ್ಲಿ ಏನಿತ್ತಲ್ಲ ಡಿಡಕ್ಷನ್ಸ್ ಎಲ್ಲ ತೆಗೆದು, ಮೊದಲು ತೆಗೆದಿದ್ರು. ಇವಾಗ ಹೊಸದಾಗಿ ಒಂದು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ ಆಡ್ ಮಾಡಿದ್ದಾರೆ. ಡಿಡಕ್ಷನ್ ಅಂತ ಅಂದ್ರೆ ಚಾಪ್ಟರ್ 6 ಏನೆಲ್ಲ ಬರುತ್ತೆ, 80C ಇರ್ಬೋದು, 80D ಇರ್ಬೋದು, 80CC ಅಂತ ಇದೆ, 80E ಅಂತ ಇರುತ್ತೆ, ಎಲ್ಲ ಯಾವುದೇ ಸೆಕ್ಷನ್ ಇರ್ಬೋದು. ಈವನ್ ಸೆಕ್ಷನ್ 24ರಲ್ಲಿ ಹೌಸಿಂಗ್ ಲೋನ್ ಇಂಟ್ರೆಸ್ಟ್ ಮತ್ತೆ ಪ್ರಿನ್ಸಿಪಲ್ ಎಲ್ಲದನ್ನು ಡಿಡಕ್ಷನ್ ಮಾಡೋ ಅಂತ ಒಂದು ಇತ್ತು. ಜೊತೆಗೆ ಹೌಸ್ ರೆಂಟ್ ಕೊಡ್ತಾ ಇದ್ರೆ ಅದೆಲ್ಲ ಡಿಡಕ್ಷನ್ ಮಾಡುವಂಥದ್ದು ಇತ್ತು. ಅದು ಡಿಡಕ್ಷನ್ ಮಾಡಿದ್ರೆ ಅದಕ್ಕೆ ಟ್ಯಾಕ್ಸ್ ಬೆನಿಫಿಟ್ ಬರ್ತಾ ಇತ್ತು. ಆದರೆ ಹೊಸ ಟ್ಯಾಕ್ಸ್ ರೆಸಿಮ್ನಲ್ಲಿ ಏನ್ ಮಾಡಿದ್ರೆ ಅದನ್ನೆಲ್ಲ ಎಲ್ಲ ತೆಗೆದಿದ್ದಾರೆ. ಇತ್ತೀಚಿನ ಈ ವರ್ಷದಲ್ಲಿ 2023ನೇ ಇಸ್ವಿನಲ್ಲಿ ಇಂದ ಅನ್ವಯವಾಗೋ ಥರ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ ಹೇಳಿ ಸುಮಾರು 50,000 ರೂಪಾಯಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಾತ್ರ ಕೊಟ್ಟು ಉಳಿದಿದ್ದೆಲ್ಲ ಡಿಡಕ್ಷನ್ಸ್ ತೆಗೆದಿದ್ದಾರೆ.
ಮುಖ್ಯವಾಗಿ ನಮಗೆ ಆಕ್ಟ್ ಮಾಡಬೇಕಾದ್ರೆ ಏನಾಗುತ್ತೆ, ಹೊಸ ಟ್ಯಾಕ್ಸ್ ರೆಜಿಮಲ್ಲಿ ನ್ಯೂ ಇನ್ಶೂರೆನ್ಸ್ ಆಗಲಿ, PPF ಆಗಲಿ, VPF, Sukanya Samriddhi, ELSS scheme ಯಾವುದನ್ನು ಅದರಲ್ಲಿ ಇಲ್ಲದೆ ಇರೋದ್ರಿಂದ ನಮಗೆ ಟ್ಯಾಕ್ಸ್ ಪ್ರೂಫ್ ಕೊಡುವಂಥದ್ದು ಸಮಸ್ಯೆ ಇರಲ್ಲ ಇದರಲ್ಲಿ. ಮುಖ್ಯವಾಗಿ ಇನ್ನೊಂದು ಬೆನಿಫಿಟ್ ಏನಾಗುತ್ತೆ, ಹೌಸಿಂಗ್ ಲೋನ್ ಮತ್ತೆ ಹೌಸ್ ರೆಂಟ್ ಕೊಡ್ತಾ ಇದ್ರೆ ಅದಕ್ಕೂ ಕೂಡ ಬೆನಿಫಿಟ್ ಇಲ್ಲದೆ ಇರೋದ್ರಿಂದ ಯಾರು ಇದ್ಯಾವುದು ಇಲ್ಲದೆ ಇರೋಂಥವ್ರು ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಮುಖ್ಯವಾಗಿ ಇನ್ನೊಂದು ಬೇಸಿಕ್ ಎಕ್ಸಾಮ್ಷನ್ ಏನಿದೆ ಅಂದ್ರೆ ಅಪ್ ಟು 5 ಲಕ್ಷ ತನಕ, 2.5 ಲಕ್ಷ ಏನಿತ್ತು, 2.5 ಲಕ್ಷ ರೂಪಾಯಿ ತನಕ ಓಲ್ಡ್ ರೆಜಿಮಲ್ಲಿ ಇತ್ತು. ಇವಾಗ ಅದು 3 ಲಕ್ಷ ಮಾಡಿದ್ದಾರೆ ಬೇಸಿಕ್ ಎಕ್ಸಾಮ್ಷನ್ ಲಿಮಿಟ್. ಜೊತೆಗೆ ಈಗ 5 ಲಕ್ಷ ತನಕ ಟ್ಯಾಕ್ಸ್ ಪೇ ಸೆಕ್ಷನ್ 87 ನಲ್ಲಿ ಒಂದು ರಿಬೇಟ್ ಕೊಟ್ಟು 5 ಲಕ್ಷ ತನಕ ಟ್ಯಾಕ್ಸ್ ಇನ್ಕಮ್ ಯಾರಿಗೆ 5 ಲಕ್ಷ ಇದೆ, 5 ಲಕ್ಷ ಒಳಗಡೆ ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ಕೊಡೋಂಗಿರ್ಲಿಲ್ಲ ಓಲ್ಡ್ ಟ್ಯಾಕ್ಸ್ ರೆಜಿಮಲ್ಲಿ. ಹೊಸ ಟ್ಯಾಕ್ಸ್ ರೆಜಿಮ್ನಲ್ಲಿ ಏನು ಮಾಡಿದ್ದಾರೆ, ಅದನ್ನ 7 ಲಕ್ಷಕ್ಕೆ ಇನ್ಕ್ರೀಸ್ ಮಾಡಿ 5 ಲಕ್ಷದಿಂದ 7 ಲಕ್ಷ ತನಕ ಇನ್ಕ್ರೀಸ್ ಮಾಡಿದ್ರೆ ಅದೊಂದು ಎಕ್ಸ್ಟ್ರಾ ಬೆನಿಫಿಟ್ ಅಂತ ಆಗುತ್ತೆ. ಮತ್ತೊಂದು ಏನಂತ ಅಂದ್ರೆ ಈಗ ಓಲ್ಡ್ ಟ್ಯಾಕ್ಸ್ ರೆಜಿಮಲ್ಲಿ ನಮಗೆ ಮುಖ್ಯವಾಗಿ 10 ಲಕ್ಷ ನಂತರ 30% ಟ್ಯಾಕ್ಸ್ ಬರ್ತಾ ಇತ್ತು. ಹೈಯೆಸ್ಟ್ ಟ್ಯಾಕ್ಸ್ ಸ್ಲ್ಯಾಬ್ ಇರೋದು ಇಂಡಿಯಾದಲ್ಲಿ ಇರುವಂಥದ್ದು ಹೈಯೆಸ್ಟ್ ಟ್ಯಾಕ್ಸ್ ಸ್ಲ್ಯಾಬ್ 30% ಇದೆ. ಅದು ಓಲ್ಡ್ ಟ್ಯಾಕ್ಸ್ ರೆಜಿಮಲ್ಲಿ 10 ಲಕ್ಷ ತನಕ, 10 ಲಕ್ಷ ನಂತರ ಆಗುತ್ತೆ. ಹೊಸ ರೆಜಿಮ್ನಲ್ಲಿ 15 ಲಕ್ಷದ ನಂತರ ಆದ್ರೆ 30% ಟ್ಯಾಕ್ಸ್ ಬರುತ್ತೆ. ಜೊತೆಗೆ ಎರಡೆರಡು ಟ್ಯಾಕ್ಸ್ ಬೆನಿಫಿಟ್ ನಮಗೆ ಹೊಸ ಟ್ಯಾಕ್ಸ್ ರೆಜಿಮಲ್ಲಿ ಬರುವಂಥದ್ದು. ಒಂದು ಸ್ಟ್ಯಾಂಡರ್ಡ್ ಡಿಡಕ್ಷನ್ 50,000, ಎರಡನೇದು NPS ನಲ್ಲಿ 80CCD2 ಅಂತ ಹೇಳ್ತೀವಿ. ಅದರಲ್ಲಿ ಹೇಗೆ ಎಂಪ್ಲಾಯರ್ ಏನಾದರೂ ಕಾಂಟ್ರಿಬ್ಯೂಟ್, ಎಂಪ್ಲಾಯೀಸ್ ಪರವಾಗಿ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಅದನ್ನು ಕೂಡ ಎಕ್ಸಾಮ್ಷನ್, ಎರಡು ಎಕ್ಸಾಮ್ಷನ್ ಬಿಟ್ಟರೆ ಬೇರೆ ಯಾವುದು ಎಕ್ಸಾಮ್ಷನ್ನು ಇಲ್ಲ. ಅದರಲ್ಲಿ ಹೊಸ ಸ್ಲ್ಯಾಬ್ ಅನ್ನ ತೋರಿಸ್ಕೋಬೇಕಂದ್ರೆ ನಾನು ಕೆಲವೊಂದು ಇದು ನೋಡಿ ಒಂದು ಹೇಳ್ತೀನಿ, ಇದು ಹೊಸ ಸ್ಲ್ಯಾಬ್ ಹೇಗೆ ಬರ್ತಾ ಇದೆ ಅಂತ, ಅಂದ್ರೆ ಸ್ಲ್ಯಾಬ್ ರೇಟ್ ಏನಿದೆ ಅಂತ ಹೇಳ್ತೀನಿ ನೋಡಿ. ಇದರಲ್ಲಿ ನೋಡಿ ಓಲ್ಡ್ ರಿಜಿಮಲ್ಲಿ ಇಷ್ಟಿದೆ, 2.5 ಲಕ್ಷಕ್ಕಿಂತ ಅಲ್ಲಿ ತನಕ ಇನ್ಕಮ್ ಟ್ಯಾಕ್ಸ್ ಇರಲ್ಲ, ಅದ ನಂತರ 5%, 20% ಇದೆಲ್ಲ ಇದೆ. ಇದ್ರಲ್ಲಿ ಸ್ವಲ್ಪ ಟ್ಯಾಕ್ಸ್ ಸ್ಲ್ಯಾಬ್ ಅನ್ನು ಜಾಸ್ತಿ ಮಾಡಿ ಟ್ಯಾಕ್ಸ್ ಕಡಿಮೆ ಕಟ್ಟೋ ಥರ ಮಾಡಿದ್ದಾರೆ. ಇದು ಯಾರಿಗೆ ಅಪ್ಲೈ ಆಗುತ್ತೆ ಅಂದ್ರೆ ಇಂಡಿವಿಜುವಲ್ ಮತ್ತೆ HUF ಅಂತ ಇವ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ. ನೋಡಿ ಟ್ಯಾಕ್ಸ್ ಸ್ಲ್ಯಾಬ್ ಇದೆ ಇದರಲ್ಲಿ 2 ಲಕ್ಷ ಓಲ್ಡ್ ಟ್ಯಾಕ್ಸ್ ರೆಸಿಮಲ್ಲಿ ಏನಿತ್ತು, ನ್ಯೂ ಟ್ಯಾಕ್ಸ್ ರೆಸಿಮಲ್ಲಿ ಏನಿತ್ತು, ಇದು ಟ್ಯಾಕ್ಸ್ ಇದೆ. ಈ ಹೊಸ ಟ್ಯಾಕ್ಸ್ ರಿಜಿಮಲ್ಲಿ ನಂಬರ್ ಆಫ್ ಸ್ಲ್ಯಾಬ್ಸ್ ಜಾಸ್ತಿ ಮಾಡಿದ್ದಾರೆ. ಈ ಅಪ್ಲಿಕಬಲ್ ಆಗೋಂಥದ್ದು ಇಂಡಿವಿಜುವಲ್ ಮತ್ತೆ HUF ಗೆ, ಕಂಪ್ನಿಗಳಿಗಾಗ್ಲಿ ಪಾರ್ಟ್ನರ್ಶಿಪ್ ಫರ್ಮ್ಸ್ಗಳಿಗಾಗ್ಲಿ ಆಗಲ್ಲ ಇದು. ಪ್ರಾಪರ್ಟರ್ಶಿಪ್ ಫರ್ಮ್ ಇದ್ರೆ, ಇಂಡಿವಿಜುವಲ್ ಸೋಲ್ ಪ್ರಾಪರ್ಟರ್ ಇದ್ರೆ, ಇಂಡಿವಿಜುವಲ್ ಇದ್ರೆ HUF ಇತ್ತು ಅಂದ್ರೆ ಈ ಟ್ಯಾಕ್ಸ್ ಸ್ಲ್ಯಾಬ್ ಅಪ್ಲೈ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಸ್ಲ್ಯಾಬ್ ಹೇಳ್ಬೋದು ನಾನು ಇದರಲ್ಲಿ. ಇದು ನೋಡಿ, ಇಷ್ಟು ಟ್ಯಾಕ್ಸ್ ಲಯಬಿಲಿಟಿ ಇದಕ್ಕಿಂತ ಓಲ್ಡ್ ಟ್ಯಾಕ್ಸ್ ರೆಜಿಮ್ ಅಲ್ಲಿ ನ್ಯೂ ಟ್ಯಾಕ್ಸ್ ರೆಜಿಮ್ ಅಲ್ಲಿ ನೋಡ್ಬೇಕಂದ್ರೆ ಏನ್ ಬೆನಿಫಿಷಿಯಲ್, ಹೊಸ ಟ್ಯಾಕ್ಸ್ ರೆಜಿಮ್ ಬರೋದ್ರಿಂದ ಏನ್ ಬೆನಿಫಿಷಿಯಲ್ ಆಗುತ್ತೆ ಅಂದ್ರೆ, ಈಗ ಇಲ್ಲಿ ನೋಡಿ, 7 ಲಕ್ಷ ತನಕ ಇತ್ತು ಅಂತಂದ್ರೆ ಡಿಡಕ್ಷನ್ ಥ್ರೆಶೋಲ್ಡ್ ಲಿಮಿಟ್ 2 ಲಕ್ಷಕ್ಕಿಂತ ಜಾಸ್ತಿ ಡಿಡಕ್ಷನ್ ಇದ್ರೆ ಅವಾಗ ಓಲ್ಡ್ ಟ್ಯಾಕ್ಸ್ ರೆಜಿಮ್ ಅನುಕೂಲ ಆಗುತ್ತೆ. ಇದರಲ್ಲಿ 15 ಲಕ್ಷಕ್ಕಿಂತ ಜಾಸ್ತಿ ಇನ್ಕಮ್ ಇದ್ರೆ 3,75,000 ತನಕ, ಅದಕ್ಕಿಂತ ಜಾಸ್ತಿ ಡಿಡಕ್ಷನ್ಸ್ ಇದ್ರೆ ಅವಾಗ ಹೊಸ ಟ್ಯಾಕ್ಸ್ ರೆಜಿಮ್ ಏನಿದೆ ಅದು ಉಪಯೋಗ ಆಗುತ್ತೆ. ಅದು ಹೇಗೆ ಅಂದ್ರೆ, ಒಂದು ಎಕ್ಸಾಂಪಲ್ ಹೇಳ್ಬೇಕಂತ ಅಂದ್ರೆ, ಹೌಸಿಂಗ್ ಲೋನ್ ಇಂಟ್ರೆಸ್ಟ್ ಎಲ್ಲ ಇತ್ತ ಅಂದ್ರೆ 2 ಲಕ್ಷ ರೂಪಾಯಿ ತನಕ ನಾವು ಇಂಟ್ರೆಸ್ಟ್ ಕ್ಲೈಮ್ ಮಾಡ್ಬೋದು. ಹೌಸಿಂಗ್ ಲೋನ್ ಪ್ರಿನ್ಸಿಪಲ್ 1.5 ಲಕ್ಷ ತನಕ ಕ್ಲೈಮ್ ಮಾಡ್ಬೋದು. ಅದ್ರ ಜೊತೆಗೆ 80D 30,000 ರೂಪಾಯಿ, 25,000 ತನಕ ನಮ್ಮ ಇಂಡಿವಿಜುವಲಿ ಮಾಡ್ಬೋದು. ಪೇರೆಂಟ್ಸ್ಗೆಲ್ಲ ಇದ್ರೆ 50,000 ರೂಪಾಯಿ ಮಾಡ್ಬೋದು. ಇದೆಲ್ಲ ಸೇರಿ ನಾವು 3,75,000 ರೂಪಾಯಿಗಿಂತ ಜಾಸ್ತಿ ಇದ್ರೆ ನಮಗೆ ಓಲ್ಡ್ ಟ್ಯಾಕ್ಸ್ ರೆಜಿಮೆ ಬೆನಿಫಿಷಿಯಲ್ ಆಗುತ್ತೆ ಹೊಸದಕ್ಕಿಂತ. ಇದು ಯಾವುದು ಇಲ್ಲ ಅಂತ ಅಂದ್ರೆ ನ್ಯೂ ರೆಜಿಮ್ ಬೆಟರ್ ಅಂತ ಆಗುತ್ತೆ. ನೆಕ್ಸ್ಟ್ ಹೋಗ್ಬೇಕು. ಇದು ಮುಖ್ಯವಾಗಿ ಹೊಸ ಟ್ಯಾಕ್ಸ್ ರೆಜಿಮ್ ಬಗ್ಗೆ ಇನ್ಫಾರ್ಮೇಶನ್ ಅದು.
ಎರಡನೇ ಪ್ರಶ್ನೆ, ಎಷ್ಟು ಆದಾಯ ಅಥವಾ ಇನ್ಕಮ್ ಬ್ರಾಕೆಟ್ ಅಲ್ಲಿ ಇರೋರು ಈ ನ್ಯೂ ಟ್ಯಾಕ್ಸ್ ರೆಜಿಮೇನ ಬೆನಿಫಿಟ್ಸ್ ಪಡ್ಕೋಬಹುದು?
ಮೊದಲೇ ಹೇಳಿದಾಗೆ ಒಂದು ಆವಾಗಲೇ ಇನ್ಫಾರ್ಮೇಶನ್ ತೋರಿಸಿ, 3 ಲಕ್ಷಕ್ಕಿಂತ 15 ಲಕ್ಷಕ್ಕಿಂತ ಜಾಸ್ತಿ ಇದ್ದವರು, 3,75,000ಕ್ಕಿಂತ ಜಾಸ್ತಿ ಡಿಡಕ್ಷನ್ ಇದ್ದವ್ರಿಗೆ ಓಲ್ಡ್ ಟ್ಯಾಕ್ಸ್ ರೆಜಿಮ್ ಆಗುತ್ತೆ. ಅದಕ್ಕಿಂತ ಕಡಿಮೆ ಇದ್ದವ್ರಿಗೆ ನ್ಯೂ ಟ್ಯಾಕ್ಸ್ ರೆಜಿಮ್ ಅನುಕೂಲ ಆಗುತ್ತೆ ನಮಗೆ ಅಲ್ಲಿ. ಇನ್ನೊಂದು ಏನಂದ್ರೆ, ಹೊಸ ಟ್ಯಾಕ್ಸ್ ರೆಜಿಮ್ ಅಲ್ಲಿ ಒಂದು ಸಿಂಪ್ಲಿಫೈಡ್ ವರ್ಷನ್ ಅಂತ ಟ್ಯಾಕ್ಸ್ ಸ್ಟ್ರಕ್ಚರ್ನ ಸಿಂಪ್ಲಿಫೈ ಮಾಡಿದ್ದಾರೆ. ಮತ್ತೊಂದು ಕಂಪ್ಲೈನ್ಸಸ್ ಕಡಿಮೆ ಇದೆ. ಹೊಸ ಟ್ಯಾಕ್ಸ್ ರೆಜಿಮ್ ಅಲ್ಲಿ ಕಂಪ್ಲೈನ್ಸ್ ಕಡಿಮೆ ಇದೆ. ಕಂಪ್ಲೈನ್ಸ್ ಅಂತ ಅಂದ್ರೆ ಡಿಕ್ಲರೇಷನ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಡಿಕ್ಲರೇಷನ್ ಮಾಡಬೇಕು, ನಂತರ ಪ್ರೂಫ್ ಕೊಡ್ಬೇಕಾಗತ್ತೆ. ಡಿಸೆಂಬರ್, ಮೊದಲೆಲ್ಲ ಡಿಸೆಂಬರ್ ಕೊಡ್ತಾ ಇದ್ರು, ಜನವರಿ ಮಾರ್ಚ್ ಅಲ್ಲಿ ಕೊಡ್ತಾ ಇದ್ರೆ ಇನ್ವೆಸ್ಟ್ಮೆಂಟ್ ಪ್ರೂಫ್ ಕೊಡ್ಲಿಲ್ಲ ಅಂತ ಅಂದ್ರೆ ಟ್ಯಾಕ್ಸ್ ಕಟ್ ಆಗ್ತಾ ಇತ್ತು. ಅದನ್ನೆಲ್ಲ ಕೊಡುವಂತ ಇನ್ಫಾರ್ಮೇಶನ್ ಕೊಡುವಂತ ಪ್ರಮೇಯ ಇರಲ್ಲ ಇದರಲ್ಲಿ. ಒಂದೇನಂದ್ರೆ, ಈಗ ನ್ಯೂ ಟ್ಯಾಕ್ಸ್ ರಿಜಿಮ್ ಅನ್ನ ಎಲ್ಲರಿಗೂ ಪ್ರತಿಯೊಬ್ರು ಕೂಡ ಡಿಫಾಲ್ಟ್ ಮೋಡ್ ಅಂತ, ಡಿಫಾಲ್ಟ್ ಆಪ್ಷನ್ ಅಂತ ಮಾಡಿರ್ತಾರೆ. ನಾವು ಬೇಕಿದ್ದಾಗ ಚೇಂಜ್, ಯಾವ್ದನ್ನ ಅನುಕೂಲ ಆಗುತ್ತೆ ಅದೇ ರೀತಿ ನಾವು ಚೇಂಜ್ ಮಾಡ್ಕೋಬೋದಾಗತ್ತೆ. ಮೊದಲೇ ಹೇಳಿದಾಗೆ highest tax limit, tax based tax exemption limit 3 lakh ಇರೋದ್ರಿಂದ ಇದು ನಮ್ಮ ಹೊಸ ಟ್ಯಾಕ್ಸ್ ರೆಜಿಮ್ ನಮ್ಗೆ ಒಂದು ಉಪಯೋಗ ಆಗುತ್ತೆ. ಇನ್ನೊಂದು ಮುಖ್ಯವಾಗಿ ನಮ್ಗೆ ಇನ್ಫಾರ್ಮೇಶನ್ ಅಂತ ಅಂದ್ರೆ, ಈಗ HNI, high net worth individuals ಅಂತ ಹೇಳ್ತೀವಿ, 5 ಕೋಟಿ ಅಥವಾ ಅದಕ್ಕಿಂತ ಜಾಸ್ತಿ ಇನ್ಕಮ್ ಇದ್ದವ್ರಿಗೆ ಹೊಸ ರೆಜಿಮ್ ಪ್ರಕಾರ, ಟ್ಯಾಕ್ಸ್ ರೆಜಿಮ್ ಪ್ರಕಾರ ಏನ್ ಮಾಡಿದ್ದಾರೆ, ಮ್ಯಾಕ್ಸಿಮಮ್ 37% ಸರ್ಚಾರ್ಜ್ ಇರ್ತಾ ಇತ್ತು ಮೊದಲು, 5 ಕೋಟಿಗಿಂತ ಜಾಸ್ತಿ ಇತ್ತು ಅಂದ್ರೆ. ಅದನ್ನ 25% ಕ್ಯಾಪ್ ಮಾಡಿದ್ದಾರೆ. ಅದರಲ್ಲಿ ಇದರಲ್ಲಿ ಒಂದು ಇನ್ಫಾರ್ಮೇಶನ್ ಇದರಲ್ಲಿ ಕೊಡ್ತೇನೆ.
ಮುಖ್ಯವಾಗಿ ಈಗ ನೋಡಿ, ಸರ್ಚಾರ್ಜ್ HNICಗೆ ಉಪಯೋಗ ಆಗುತ್ತೆ. ಮೊದಲು 50 ಲಕ್ಷಕ್ಕಿಂತ 1 ಕೋಟಿ ತನಕ ಇನ್ಕಮ್ ಇದ್ದವ್ರಿಗೆ 10% ಸರ್ಚಾರ್ಜ್ ಕೊಡಬೇಕು. 30% ಹೇಗಿದೆ, 30% ಬೇಸಿಕ್ ಮ್ಯಾಕ್ಸಿಮಮ್ ಟ್ಯಾಕ್ಸ್ ಸ್ಲ್ಯಾಬ್ ಇರೋದು. ಅದರಲ್ಲಿ 50 ಲಕ್ಷಕ್ಕಿಂತ ಜಾಸ್ತಿ 10% ಇದೆ. ಈಗ 5 ಕೋಟಿಗಿಂತ ಜಾಸ್ತಿ ಇನ್ಕಮ್ ಇದ್ದವ್ರಿಗೆ 25% ಇದೆ. ಇವಾಗಲೂ ಮೊದಲು ಇತ್ತು, ಅದಕ್ಕಿಂತ 5 ಕೋಟಿಗಿಂತ ಜಾಸ್ತಿ ಮಾಡಿ 37% ಇದ್ದಿದ್ದನ್ನ ಇವಾಗ 25% ತಂದಿಟ್ಟಿದ್ದಾರೆ. ಹಾಗಾಗಿ ಹೈಯೆಸ್ಟ್ ಮೊದಲೆಲ್ಲ ಈಗಿನ ಹೊಸ ಟ್ಯಾಕ್ಸ್ ರೆಜಿಮ್ ಪ್ರಕಾರ ಹೈಯೆಸ್ಟ್ ಟ್ಯಾಕ್ಸ್ ಪೇ ಮಾಡೋದು 30% ಪ್ಲಸ್ 25%, ಅಲ್ಲಿ 37.5% ಆಗುತ್ತೆ, ಪ್ಲಸ್ 4% ಆ್ಯಡ್ ಮಾಡಿದ್ರೆ ಸುಮಾರು 39% ನಮಗೆ ಟೋಟಲ್ ಟ್ಯಾಕ್ಸ್ ಲಯಬಿಲಿಟಿ ಬರುತ್ತೆ. ಇದೊಂದು ಮುಖ್ಯವಾದ ಇಂಟ್ರೆಸ್ಟಿಂಗ್ ಚೇಂಜಸ್ ಇವಾಗ ಮಾಡಿರೋದು HNICಗೆ ಉಪಯೋಗ ಆಗುತ್ತೆ. ಇನ್ನೊಂದು ಮುಖ್ಯವಾಗಿ ಚೇಂಜಸ್ ಏನ್ ಮಾಡಿದ್ದಾರೆ ಹೊಸ ಟ್ಯಾಕ್ಸ್ ರಿಜಿಮ್ ಅಲ್ಲಿ, ಲೀವ್ ಕ್ಯಾಶ್ ಎನ್ಕ್ಯಾಶ್ಮೆಂಟ್ ಅಂತ ಮಾಡ್ತಾ ಇದೀವಿ. ಇವಾಗ old tax regime ಪ್ರಕಾರ 3 ಲಕ್ಷ ರೂಪಾಯಿ ತನಕ ಮಾತ್ರ ಎಕ್ಸಂಪ್ಷನ್ ಇರ್ತಾ ಇತ್ತು. ಇವಾಗ ಹೊಸ ಟ್ಯಾಕ್ಸ್ ರೆಜಿಮ್ ಅಲ್ಲಿ ಸುಮಾರು 25 ಲಕ್ಷ ತನಕ ನಾವು ಟ್ಯಾಕ್ಸ್ ಬರಲ್ಲ ನ್ಯೂ ಟ್ಯಾಕ್ಸ್ ರೆಜಿಮ್ ಅಲ್ಲಿ. ಅದೊಂದು ಇಂಪಾರ್ಟೆಂಟ್ ಚೇಂಜಸ್. ಒಂದು ಸರ್ಚಾರ್ಜ್ ಚೇಂಜಸ್ ಮತ್ತು ಲೀವ್ ಕ್ಯಾಶ್ ಎನ್ಕ್ಯಾಶ್ಮೆಂಟ್ ಅಲ್ಲಿ ಚೇಂಜಸ್ ಮಾಡಿದ್ರೆ ಇದು ಮುಖ್ಯವಾಗಿ HNICಗೆ ಉಪಯೋಗ ಆಗುತ್ತೆ.
ನೀವು ಈ ರೆಜಿಮೆ ಡಿಫಾಲ್ಟ್ ಆಗಿ ಸೆಲೆಕ್ಟ್ ಆಗಿರುತ್ತೆ ಅಂತ ಹೇಳಿದ್ರಿ. ಇನ್ ಕೇಸ್ ನಾನು ಚೇಂಜ್ ಮಾಡ್ಬೇಕು ಅಂದ್ರೆ ಈ ವರ್ಷ ನ್ಯೂ ರೆಜಿಮೆ ಇಟ್ಕೊಂಡು ನೆಕ್ಸ್ಟ್ ವರ್ಷ ಓಲ್ಡ್ ರೆಜಿಮೆ, ಮತ್ತೆ ಅದರ ನೆಕ್ಸ್ಟ್ ವರ್ಷ ನ್ಯೂ ರೆಜಿಮೆ, ಹಿಂಗೆ ಬದಲ್ಸ್ಕೊತಾ ಹೋಗ್ಬೋದಾ?
ಹೌದು, ಅದು ಅವಕಾಶ ಇದೆ. ಡಿಫಾಲ್ಟ್ ಎಲ್ರಿಗೂ ನ್ಯೂ ಟ್ಯಾಕ್ಸ್ ರೆಜಿಮೆ ಚೇಂಜ್ ಮಾಡಿದ್ರೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಬೇಕಾದ್ರೆ ನಾವು ಚೇಂಜ್ ಮಾಡ್ಬೋದು. ಯಾರಿಗೆ ಚೇಂಜ್ ಮಾಡ್ಬೋದು ಅಂದ್ರೆ ಇಂಡಿವಿಜುವಲ್ ಮತ್ತು HUF ಅಲ್ಲಿ ಮಾತ್ರ ಚೇಂಜ್ ಮಾಡ್ಬೋದು. ಕಂಪ್ನಿಗಳ ಬೇರೆ ಅದರ ಇಂಡಿವಿಜುವಲ್ ಮತ್ತು HUF ಅಲ್ಲಿ ಸ್ಯಾಲ್ರಿ ಇನ್ಕಮ್ ಇದ್ರೆ, property income from property, capital gains ಎಲ್ಲ ಇನ್ಕಮ್ ಇತ್ತು ಅಂದ್ರೆ, ಅದರ್ ಸೋರ್ಸ್ ಇನ್ಕಮ್ ಇದ್ರೆ ಆವಾಗ ಚೇಂಜ್ ಮಾಡ್ಬೋದು. ಇಂಡಿವಿಜುವಲ್ ಮತ್ತು HUF business income ಅಥವಾ ಪ್ರೊಫೆಷನಲ್ ಇನ್ಕಮ್ ಇದ್ರೆ ಅದನ್ನ ಚೇಂಜ್ ಮಾಡ್ಲಿಕ್ಕೆ ಬರಲ್ಲ. ಒಂದ್ಸರಿ ಮಾತ್ರ ಚೇಂಜ್ ಮಾಡ್ಬೋದು. ಒಂದ್ಸರಿ ಏನು ಸೆಲೆಕ್ಟ್ ಮಾಡಿರ್ತೀವಿ, old tax regime ಆದ್ರೆ ಓಲ್ಡ್ ಅಲ್ಲೇ ಕಂಟಿನ್ಯೂ ಮಾಡಬೇಕು, ನ್ಯೂ ಟ್ಯಾಕ್ಸ್ ರೆಜಿಮ್ ಆದ್ರೆ ಅದನ್ನ ಅಲ್ಲೇ ಕಂಟಿನ್ಯೂ ಮಾಡಬೇಕಾಗತ್ತೆ. ಇದು ಅವಕಾಶ ಇರೋದು salary other than business ಮತ್ತೆ ಪ್ರೊಫೆಷನಲ್ ಇನ್ಕಮ್ ಇದ್ದವ್ರಿಗೆ ಮಾತ್ರ ಚೇಂಜ್ ಮಾಡ್ಲಿಕ್ಕೆ ಅವಕಾಶ ಇದೆ. ಫೈಲ್ ಮಾಡ್ಬೇಕಾದ್ರೆ ನಾವು ಈಗ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ಬೇಕಾದ್ರೆ ನೋಡ್ತೀವಿ, ಯಾವ ಡಿಡಕ್ಷನ್ಸ್ ಎಲ್ಲ ನೋಡಿದ್ಮೇಲೆ ಯಾವುದು ನಮಗೆ ಅನುಕೂಲ ಆಗುತ್ತೆ ಅದ್ರ ಪ್ರಕಾರ ನಾವು ಚೇಂಜ್ ಮಾಡ್ಕೊಬರ್ಬೋದು. ಕೆಲವೊಂದ್ಸರಿ 3.5 ಲಕ್ಷಕ್ಕಿಂತ ಜಾಸ್ತಿ ಇತ್ತು ಅಂತ ಅಂದ್ರೆ ಓಲ್ಡ್ ರೆಜಿಮ್ಗೆ ಹಾಕೋಬಹುದು. ಅದಕ್ಕಿಂತ 3.5 3.75ಕ್ಕಿಂತ ಜಾಸ್ತಿ ಡಿಡಕ್ಷನ್ ಇದ್ರೆ, ಅದಕ್ಕಿಂತ ಕಡಿಮೆ ಇತ್ತು ಅಂತ ಅಂದ್ರೆ ನ್ಯೂ ಟ್ಯಾಕ್ಸ್ ರೆಜಿಮ್ ಇತ್ತು ಇದರಲ್ಲಿ ಮಾಡ್ಬೋದು. ಓವರ್ ಆಲ್ ಬೆನಿಫಿಟ್ ಹೊಸ ರೆಜಿಮಲ್ಲಿ ಬರುತ್ತೆ. ಯಾಕೆ ಒಂದು ಡಿಡಕ್ಷನ್ಸ್ ಎಲ್ಲ ಬಿಟ್ರೆ ಒಂದ್ಸರಿ ಹೌಸಿಂಗ್ ಲೋನ್ ಮುಗಿದ್ಮೇಲೆ ಮತ್ತೆ ನೆಸೆಸಿಟಿ ಬರಲ್ಲ ಅದು. ಅಥವಾ 80C CD ಅಂತ NPS ಹೇಳಿದ ಅದ ನಂತರ ಮುಗಿದ ನಂತರ ಏನು ನೆಸೆಸಿಟಿ ಬರಲ್ಲ. ಹಾಗಾಗಿ ನ್ಯೂ ರೆಜಿಮ್ ಚೆನ್ನಾಗಿ ಆಗತ್ತೆ ಇವಾಗ ಅಂತ.
ಈಗ ಈ ಎರಡೂ ರೆಜಿಮೇಲಿ ನಮಗೆ ಯಾವುದು ಬೆಸ್ಟ್ ಅಂತ ಹೇಗೆ ಸುಲಭವಾಗಿ ಕಂಡ್ಕೋಬಹುದು ಸರ್?
ಮುಖ್ಯವಾಗಿ ನಮಗೆ ಏನೇ ಡಿಡಕ್ಷನ್ಸ್ ಇದೆ ಅಂತ ನೋಡಬೇಕು. ಒಂದು ಹೌಸ್ ರೆಂಟ್ ಇದೆಯಾ, ಹೌಸಿಂಗ್ ಲೋನ್ ತಗೊಂಡಿದ್ದೀನ, ಇವೆರಡು ಇತ್ತು. ಅದ್ರ ಜೊತೆಗೆ NPS ಇದೆಯಾ, NPS contribution ಇದೆಯಾ, ಎಂಪ್ಲಾಯರ್ ಕಡೆ ಇರ್ಬೋದು, ನಮ್ಮಿಂದ ಕಾಂಟ್ರಿಬ್ಯೂಷನ್ ಇರ್ಬೋದು, ಇದೆಲ್ಲ ಇತ್ತು ಅಂತ ಅಂದ್ರೆ ನಾವು ಓಲ್ಡ್ ರೆಜಿಮೆ ಬೆಟರ್. ಅದೇನು ಇಲ್ಲ ಅಂತ ಅಂದ್ರೆ ಹೊಸ ರೆಜಿಮ್ಗೆ ಹೋಗೋದು ಒಳ್ಳೇದು. ಅದು ಅಂದ್ರೆ ಒಂದು ಅನುಕೂಲ ಏನಾಯ್ತು ಅಂದ್ರೆ ಎಲ್ಲೂ ನಾವು ರೆಕಾರ್ಡ್ ಮೇಂಟೈನ್ ಮಾಡ್ಬೇಕಂತ ಏನಂದ್ರೆ ಇನ್ವೆಸ್ಟ್ಮೆಂಟ್ ಪ್ರೂಫ್ ಕೊಡಬೇಕು, ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ಬೇಕಾದ್ರೆ ಸ್ಯಾಲ್ರಿಡ್ ಇಲ್ಲ ಅಂತಂದ್ರೆ ಬೇರೆಯವರು ಕೂಡ ಫೈಲ್ ಮಾಡ್ಬೇಕಾದ್ರೆ ಎಲ್ಲ ಮೇಂಟೈನ್ ಮಾಡಬೇಕು ಅಂತ ಏನಿರಲ್ಲ, ಅದೊಂದು ಉಪಯೋಗ. ನನ್ನ ಪ್ರಕಾರ ನನ್ನ ಪರ್ಸನಲಿ ಏನ್ ಅನ್ಸುತ್ತೆ ಅಂತ ಅಂದ್ರೆ ಈಗ ಸ್ಲೋಲಿ ಓಲ್ಡ್ ಟ್ಯಾಕ್ಸ್ ರೆಜಿಮ್ನ ರಿಮೂವ್ ಮಾಡಿ ನ್ಯೂ ಟ್ಯಾಕ್ಸ್ ರೆಜಿಮ್ ಬರ್ಬೋದು ಅಂತ ಹೇಳಿ ಒಂದ್ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ತಾ ಇಲ್ಲ. 2020ನೇ ಇಸ್ವಿಯಿಂದ ಇಲ್ಲಿ ತನಕ ಆಲ್ರೆಡಿ ಚೇಂಜಸ್ ಮಾಡಿರೋದ್ರಿಂದ ಮತ್ತೆ ಮೋಸ್ಟ್ಲಿ ಓಲ್ಡ್ ರೆಜಿಮ್ ಅದು ಸ್ಟಾಪ್ ಆಗ್ಬೋದು ಅಂತ ನನ್ನ ಊಹೆ ಇದೆ. ಅದನ್ನ ಕಾಯ್ದು ನೋಡ್ಬೇಕು, ಮುಂದಿನ ಇದರಲ್ಲಿ ಬಜೆಟ್ ನಲ್ಲಿ ಏನ್ ಹೇಳ್ತಾರೆ ಅದ್ರ ಕಾಯ್ದು ನೋಡ್ಬೇಕಾಗತ್ತೆ.
ಓಕೆ ವೀಕ್ಷಕರೇ, ಇಷ್ಟೊತ್ತು ನಮ್ ಯುವರಾಜ್ ಸರ್ ಅವರು ಓಲ್ಡ್ ಟ್ಯಾಕ್ಸ್ ರೆಜಿಮೆ ಮತ್ತೆ ನ್ಯೂ ಟ್ಯಾಕ್ಸ್ ರೆಜಿಮೆ ಬಗ್ಗೆ ತಿಳಿಸ್ಕೊಟ್ರು. ಹಂಗೆ ಯಾರಿಗೆ ಯಾವ್ದು ಬೆಟರ್ ಅಂತ ಕೂಡ ತಿಳಿಸ್ಕೊಟ್ರು. ಹೋಪ್ಫುಲಿ ನಿಮ್ಗೆ ಈ ಸೆಷನ್ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೀವಿ. ಸರ್, ನಮ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.